ಏನು ಮಾಡ್ತಾ ಇದೀಯವ? ಏನಿಲ್ಲ ಕಣವ, ಕೂತೀನಿ. ಯಾಕವ? ಅಲ್ಲ ಕಣ್ ಸೌಭಾಗ್ಯ, ಒಂದು ಮಾತು ಹೇಳ್ತೀನಿ, ನೀನು ತಪ್ಪು ತಿಳ್ಕೊಳಕ್ಕಿಲ್ಲ ಅಂದ್ರೆ ಹೇಳ್ತೀನಿ. ತಪ್ಪು ತಿಳ್ಕೊತೀನಿ ಅನ್ನೋದಿದ್ರೆ ಹೇಳೋದೇ ಇಲ್ಲ. ಅದೇನು ಹೇಳ್ಬೇಕು ಹೇಳವ, ಅದೇನು ಸುತ್ತಿ ಬಳಸಿ ಮಾತಾಡಿಯ ನೀನು? ಅದೇನು ಹೇಳ್ಬೇಕು ಅನ್ಕೊಂಡಿದಿ ಹೇಳು. ಅಲ್ಲ ಕಣ್ಮಗ, ನಿನ್ನ ಗಂಡನ್ಗೇನು ಬುದ್ಧಿ ಇಲ್ವಾ? ಯಾಕವ? ಅಲ್ಲ, ಅವಳನ್ನ ಕರ್ಕೊ ಬಂದಿದ್ದೀರಿ ಪೂಜೆನ? ಏನು ದುಡ್ಡು ಹೆಚ್ಚ ಕುಣಿತದದ್ದ? ಇಲ್ಲಿನ ಮದುವೆ ಮಾಡಿ ಕಳಿಸ್ಬೇಕಾ? ಯಾಕೆ ಅವ್ರ ಅಪ್ಪಂತವು ಏನೂ ಇಲ್ವಾ? ಅತ್ಕತಿ ಏನೂ ಇಲ್ದವ್ರೆ, ಅಯ್ಯೋ ಬಿಡು, ಏನೂ ಇಲ್ವಲ್ಲ ಮಾಡಿ ಕಳ್ಸದ ಅಂತ ಅನ್ಬೋದು. ಅವ್ರನ್ನ ಬೇಕಾದಂಗೆ ಸಂಪಾದನೆ ಮಾಡಿ ಇರೋಳೊಬ್ಳು ಮಗಳಿಗೆ ಆ ಪಾಟಿ ಸಂಪಾದನೆ ಮಾಡೋನಿ. ಹಾಂ, ಅಂಥದ್ರಲ್ಲಿ ನಿನ್ನ ಗಂಡನಿಗೆ ಒಳ್ಳೆ ಬುದ್ಧಿ ಇಲ್ದೋದ ನನಗೆ ಮಾಡ್ತೀನಿ ಅಂತ ಕರ್ಕ ಬಂದವರಲ್ಲ. ಇವತ್ತು ಚಿನ್ನದ ರೇಟ್ ಏನು, ಆ ಖರ್ಚೇನು, ಹೊಸಿ ಖರ್ಚು ಅದದ? ಹಾಂ, ಆ ವೇದನ್ಗೆ ಏನು ಮಾಡಬೇಕು ಅನ್ಕೊಂಡಿದ್ದೀರಿ ನೀವು? ಏನು ಗೊತ್ತಾಗಕ್ಕಿಲ್ವ ನಿಮಗೆ? ಅಲ್ಲಕನೋ, ನಿನ್ಗ್ಯಾಕವ, ನಿನಗ್ಯಾಕೆ ಹೇಳಲ್ಲವ? ನಾನು ಹೇಳೋದೇನು ಹೇಳು ನೀನು? ಅಚ್ಚುಕಟ್ಟಾಗಿ ಇಟ್ಟಾದ ತಕ್ಷಣ ಇಟ್ಟು ಉಣ್ಕೋ, ಅಚ್ಚುಕಟ್ಟಾಗಿ ನಿದ್ದೆ ಮಾಡು, ಊಟ ಮಾಡು, ತಿರ್ಕೊಂಡು ಅಂತ ಹೇಳಿರೋದು ನಿನಗೆ. ಅದು ಬಿಟ್ಬಿಟ್ಟು ನಮ್ಮ ಮನೆ ವ್ಯವಹಾರ ಕಟ್ಕೊಂಡು ನಿನಗೇನು ಮಾಡಲಿ ಬಿಡು, ಇನ್ಯಾರು ಮಾಡೋರು? ಈ ನನ್ನ ಮಗ ಮಾಡಿದನ್ನೇ ಮೋಸಕ್ಕೆ ಬೇರೆಯಾಗಿರೋ ಸುಮ್ಮನೆ ಬಿಡ್ತಿದ್ರಾ? ಬಿಡ್ತಿದ್ರೆ ಹೇಳು? ಇವತ್ತು ನೋವು ಕಷ್ಟವೋ ಸುಖವೋ ಏನು ಬಂದ್ರು ಸೋಮಪ್ಪ ಪಾಪ ಅಚ್ಚುಕಟ್ಟಾಗಿ ಬೆಂಗಳೂರು ಹುಡ್ಗ ಬಂದಿತ್ತು, ಗೌರ್ಮೆಂಟ್ ಕೆಲ್ಸದ ಹುಡ್ಗ. ಅವನಿಗೆ ಮಾಡಬೇಕು ಅಂದ್ಬಿಟ್ಟು ಎಲ್ಲ ತಯಾರಿ ಮಾಡ್ಕೊಂಡ್ರು. ಅಷ್ಟೊತ್ತಿಗೆ ನಮ್ಮ ಅತ್ತೆ ಹೋಗಿ ಕೇಳ್ತಾರ ಅಂದ್ಬಿಟ್ಟು ಅಂತ ಶ್ರೀಮಂತರನ್ನೇ ಬಿಟ್ಬಿಟ್ಟು ನಮಗೆ ಮದುವೆ ಮಾಡಕ್ಕೆ ಒಪ್ಕೊಂಡ್ರಲ್ಲ. ಈ ನನ್ನ ಮಗನಿಗೆ ಏನಿದದು? ಕೆಲಸ ಮಾಡೋಣ ಇವನು? ಕೆಲಸ ಮಾಡೋಣ ಹೇಳು? ಇಲ್ಲ ಬೇರೆ ಕೆಲಸ ಮಾಡಿ ತಗೊಂಡಿದ್ದಾನೋ, ಇಲ್ಲ ಹೊಲ್ದಲ್ಲಿ ಕೆಲಸ ಮಾಡಕ್ಕೆ ಬಂದದ್ದು, ಯಾವ್ದು ಬಂದದ್ದು? ಹಾಂ, ಅದೇ ಕೂತ್ಕೊಂಡ್ರೆ ಕುಕ್ಕೆ ಒಂದಿದ್ರು ಸಾಲದು ನಂಗೆ ಸಂಪಾದನೆ ಮಾಡಿದ್ರೆ ಖಾಲಿ ಮಾಡಕ್ಕೆ ಬುದ್ಧಿ ಕಲ್ತಿದ್ದಾನೆ ಇವನು ನಿನ್ನ ಮೊಮ್ಮಗ. ನಾನು ಹೇಳೋದೊಂದು ಕಣವ, ಇವನಿಗೆ ಬುದ್ಧಿ ಬೇಡವ ಇವನಿಗೆ? ಇವನು ಎತ್ತಿಗೆ ಬೆಂಕಿ ಇವನ್ನ ಮದುವೆ ಆಯ್ತೀನಿ ಅಂತ ಇವನು ಹೇಳ್ಬಿಟ್ಟು ಇವನು ಲೋಪರು ಏನು ಓದಬೇಕಾಗಿತ್ತು? ಏನು ಓದಬೇಕಾಗಿತ್ತವ ಇವನು? ಆ ಮದುವೆ ಆದ್ಮೇಲೆ ಓದುವೆ ಸುಮ್ಕಿಲ್ಲ ಅಂತ ಅಷ್ಟು ಗಿಳಿ ಗಿಳಂಗೆ ಹೇಳಿದ್ರು ಇವನು ಕದ್ದೋಗಂಥದ್ದು ಏನಿತ್ತು ಇವನು ಲೋಪರ್? ಇವನು ಓದತಾನೆ, ಅವನಿಗೆ ಒಂದು ಕುಂಟೆ ಆಸ್ತಿನೂ ಉಳ್ಸೋದು ಬೇಡ ಅಂತಾನೆ ನಮ್ಮ ಮನ್ಸಲ್ಲೂ ಇರೋದು. ಅಲ್ಲಿ ಲೋಪರ್ ನನ್ನ ಮಗ, ಅದೇನು ಅಲ್ದಾನ ಅಲ್ಲಿ ಕಿತ್ತೋದು ನನ್ನ ಮಗ. ಅಲ್ಲ, ಅವನಿಂದ ಮೋಸ ಆಗಿರೋದು ಪಾಪ ಹೆಣ್ಗೆ ಹೊರ್ತು ಆ ಹೆಣ್ಣೇನು ಮೋಸ ಮಾಡಿಲ್ಲ, ಆಯಿತಾ? ಸೋಮಪ್ಪನುವೆ ಮುದ್ಲಕ್ಷ್ಮಿನುವೆ ಅಂತ ಒಳ್ಳೆ ಸಂಬಂಧ ಬಂದ್ರು ನಮ್ಮ ಸಂಬಂಧ ಮಾಡೋಕ್ಕೆ ಬರೀ ಅತ್ತೆ ಹೋಗೊಂದು ಮಾತು ಕೇಳ್ತು ಅಂದ್ಬಿಟ್ಟು ಒಪ್ಕೊಂಡ್ರು. ಅದನ್ನ ಉಳಿಸ್ಕೊಳಕ್ಕೆ ಯೋಗ್ಯತೆ ಇದೆ ನನ್ನ ಮಗನಿಗೆ. ಅವನಿಗೆ ಅವ್ನು ಮಾಡಿದನ್ನೇ ಮೋಸಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಡ್ತಾನೆ. ನನ್ನ ಮಗಾರು ಅಷ್ಟೇ, ಇನ್ನೊಬ್ಬರಾದರೂ ಅಷ್ಟೇ. ಓ ಹಂಗಲ್ಲ ಕಣ್ ಸೌಭಾಗ್ಯ, ನಿನ್ಗೆ ಗೊತ್ತಾಗಕ್ಕಿಲ್ಲ. ಅಯ್ಯೋ, ದಡ್ಡಿ ಹಂಗೆ ಆಡ್ತಿಲ್ಲ ಹಂಗಾರೆ ನಿನ್ನ ಮಗ ಅನ್ನೋದು ತಪ್ಪೋಗ್ಬಿಟ್ಟದ. ನೀನು ಎಷ್ಟೇ ಮಾಡು, ಇವಳು ಪೂಜಾ ನಿನ್ನ ಮಗಳಾಗ್ಬಿಟ್ಟಾಳೆ. ನನ್ನ ಮಗಳಾದಳೋ ಇಲ್ವೋ, ಆಯ್ತವ? ನಮ್ಮಿಂದ ಒಂದು ಹೆಣ್ಣಿಗೆ ಮೋಸ ಆಗದೆ ನಮ್ಮಿಂದ ಸರಿ ಮಾಡಬೇಕು ಅಷ್ಟೇ, ಆಯಿತಾ? ನಿನಗೆ ಯಾಕೆ ಈಗ ನಿನ್ನ ಮನೆಯಿಂದ ಏನಾದ್ರು ನಾನು ಹೊತ್ಕೊ ಬಂದಿರೋದು ಕೊಡ್ತಾ ಇದ್ದಾರ? ಕಷ್ಟಪಟ್ಟು ಮತ್ತೆ ಸಂಪಾದನೆ ಮಾಡೋದೇ ಮಾಡ್ತೇವೆ ಅವ್ರ ಮಗಳಿಗೆ. ಏನೀಗ ನೀನು ಯಾಕೆ ಇವೆಲ್ಲನೂ ಇದು ಮಾಡಿ ನೀನು? ನೀನು ಯಾಕವ ಇಷ್ಟೆಲ್ಲ ಯತ್ನೆ ಮಾಡಕ್ಕೆ ಹೋದಿ ನೀನು? ನಿನಗೆ ಯಾಕವ? ನಾನೇ ಸುಮ್ಮನೆ ನೀನು ನಾನೇನು ಯತ್ನೆ ಮಾಡೋಕ್ಕಿಲ್ಲ, ನನಗೆ ಗೊತ್ತಿಲ್ವಾ? ನನಗೆ ತಿಳುವಳಿಕೆ ಇಲ್ವಾ? ನನಗೆ ಒಳ್ಳೇದೇ ಅದು ಕೆಟ್ಟದೇ ಅದು ಅಂತ ಯತ್ನೆ ಮಾಡೋ ಶಕ್ತಿ ನನಗೂ ಅದೇ ತಾನೇ. ಸುಮ್ಮನಿರು ನೀನು. ಕಾಣೆ ಕಣವ, ಕಾಣೆ, ಏನಾರು ಮಾಡ್ಕೊ. ನನಗೆ ಏನವ, ನನಗೇನು ಹೊಟ್ಟುರ್ದದ ಪಾಪ. ಹೇಳ್ಬೇಕಾಗಿತ್ತು ಹೇಳ್ದೆ ಅಷ್ಟೇ ನನಗನ್ಸಿದ್ದ. ನೋಡಿ, ನಮ್ಮ ಅವ್ವ ಚಾಡಿ ಹೇಳ್ಕೊಡ್ತಾಳೆ ಅಂದ್ಬಿಟ್ಟು ಅದು ಬೇರೆ ಬೇಜಾರು ತಿಳ್ಕೊಬೇಡ ಕಣವ. ನನಗೆ ಯಾಕವ, ಯಾಕೆ ಬೇಕು ನನಗೆ? ಅದೇನೋ ಅಂತಿದ್ರಂತ ಹಂಗಾಯ್ತು ಕತೆ. ನಮ್ಗೆ ಬ್ಯಾಡ್ದದ್ರ ಬಗ್ಗೆ ನಾನು ತಲೆನೇ ಕೆಡ್ಸ್ಕೊಳಕ್ಕಿಲ್ಲ ಮಗ. ನೀನು ಏನಾರು ಅನ್ಕೋ. ಏನೋ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ಆ ವೈದ್ಯರು ಮೋಸ ಮಾಡ್ತಾಯಿದೆಯಲ್ಲ ಅಂತ ಅನ್ನಿಸ್ತು. ಇರೋ ಬರೋದೆಲ್ಲನೂ ಖರ್ಚು ಮಾಡ್ಬಿಟ್ಟು ನಾಳೆ ದಿವ್ಸಕ್ಕೆ ಸಾಲ ಸೋಲಾಗಿ ನಿಂತ್ಕೊಂಡ್ರು ನಳ್ಳಾರು ಯಾರು ಹೇಳು? ನೀವೇ. ನಿನ್ನ ಗಂಡ ದೊಡ್ಡ ಛತ್ರದಲ್ಲಿ ಮಾಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಗಂಡು ಬಂದೇ ಇಲ್ಲ ಇನ್ನೂ. ಬರೋಕ್ಕಿಂತ ಮುಂಚೆಗೆ ಇಷ್ಟೊಂದು ಎಣಿಕೆ ಆಗ್ತಾ ಕುಂತದಲ್ಲ, ತಿಳುವಳಿಕೆ ಬೇಡವಾ? ದುಡ್ಡು ಕಾಸ ಮಡಿಕೊಳ್ತಾ ನಾಳೆಗೆ ನಿಮ್ಮ ಜೀವನಕ್ಕೆ ಹೆಂಗೆ ಮಾಡೀರಿ? ಈಗ ಅವ್ರ ಮನೆ ಇಲ್ವಾ? ಏನು ಇಲ್ದವ್ರು ಬೇಕಾರೆ ಏನಾರು ಆಲಿ. ಅಯ್ಯೋ, ಅವ್ರ ತಗ್ಗತ್ ಕೆಟ್ಟೋಗೋರಲ್ಲ, ನಾವು ಮಾಡೋದು ಅನ್ಬೋದು. ಅವರೇ ಬೇಕಾದಂಗೆ ಲಕ್ಷ ಕಟ್ಲೆ ದುಡ್ಡು ಮಡಿಕೊಂಡು ಬಡ್ಡಿ ಭರವಸೆ ಕೊಟ್ಕೊಂಡು ಮನೆ ಕಡೆ ಅಷ್ಟೊಂದು ಜೋರಾಗಿ ಅವ್ರೆ. ಅವ್ರ ಮಕ್ಳು ಅವ್ರು ಮಾಡೋರು ಖಂಡಿತಿಲ್ವ? ಹೋಗಿ ಮಾತಾಡ್ಸ್ಕೊಂಡ್ ಬರ್ದನ್ಬಿಟ್ಟು ಜೊತೆಲೆ ಕರ್ಕೊ ಬಂದಿದ್ದೀರಿ ಅಲ್ಲ. ಅಯ್ಯೋ ಕಾಣಕನವ, ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ನಮ್ಮ ಮಾತು ಅಂದ್ರೆ ಆಯ್ಕಿಲ್ಲ ನಿಮಗೆ. ನಮ್ಮ ಅವ್ವ ಚಾಡಿ ಹೇಳ್ಕೊಡ್ತಾಳೆ ಅನ್ಕತೀವ. ಏನಾರು ಮಾಡ್ಕೊ. ನಾಳೆ ದಿವಸಕ್ಕೆ ನಿಮ್ಮ ಕೈಲಿ ಕಾಸು ಇಲ್ದೋದಾಗ ಯಾರು ಬರೋಕ್ಕಿಲ್ಲ ನಿಮ್ಮ ಕಷ್ಟಕ್ಕಾಗಕ್ಕೆ. ಎಲ್ಲ ಇದ್ದಾಗಲೇ ಬರೋದು. ನನಗೆ ಯಾಕೆ ಹಾಕವ, ಏನಾರು ಮಾಡ್ಕೊಳ್ಳಿ. ನೋಡವ, ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ನಮಗೂ ಗೊತ್ತು, ಅವ್ರಿಗೂ ಗೊತ್ತು. ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ. ನೀನು ಜಾಸ್ತಿ ಅವಕ್ಕೆಲ್ಲ ಯಾಕೆ ನೀನು ತಲೆಗೆಡ್ಸ್ಕೊಂಡು ಆರೋಗ್ಯ ತಪ್ಪಿಸ್ಕೊಂಡು ನೀನು ಆರೋಗ್ಯ ಯಾಕೆ ಹಾಳು ಮಾಡ್ಕೊಂಡಿವ ನೀನು? ನಿನ್ಗೆ ಯಾಕವ ಅವೆಲ್ಲವ ಹೇಳತ್ನೆಪರ? ಉಣ್ಕೋಬೇಕು, ತಿನ್ಕೋಬೇಕು, ಸುಮ್ಮನಿರ್ಬೇಕು ಅಷ್ಟೇ ನಿನಗೆ ಬೇಕಾಗಿರೋದು. ಅದು ಬಿಟ್ರೆ ಸುಮ್ಮನೆ ಎಲ್ಲೂ ದಿಕ್ಕೆಟ್ಟಂಗೆ ಅವ್ರಿವ್ರ ಮನೆ ಎಲ್ಲವ ಒಬ್ರ ಮನೆ ನೆಲಿಲ್ದಂಗೆ ಬಂದಿದ್ದಿ ಇಲ್ವೋ, ಆ ಕೆಲಸ ಮಾಡ್ಕೋಬೇಡ ನೀನು. ಬಾಯಿ ಮುಚ್ಕೊಂಡು ಉಂಡು ಆಗಿದ್ದು ಉಣ್ಕೊಂಡು ಕಾಲ ಕಳೆದ್ ಕಲಿ. ಬೇರೆ ಯಾವಾರ ನಿನಗೆ ಬೇಕಾಗಿಲ್ಲ. ನಮ್ಮ ಮನೇಲಿ ನಾವು ಏನಾದ್ರು ಮಾಡ್ಕೊತೀವಿ, ಅದು ನಮಗೆ ಬಿಟ್ಟಿರೋದು. ನೀನು ಅದಕ್ಕೆ ತಲೆ ಹಾಕ್ಬೇಡ ನೀನು. ಅಯ್ಯೋ ಆಳ್ಗರಿ ಮುಂಡೆ ಬಾಯಿ ನಂದು ಸುಮ್ಮನೆ ಇರಕ್ಕಿಲ್ಲ ಕಣವ. ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು. ಎಷ್ಟೇ ಆದ್ರೂ ನಾನು ನೆರೆ ಮನೆಯವಳಲ್ವಾ? ಈ ಮನೆಯೊಳಗಿದ್ರೆ ನಾನು ನಿನ್ನ ನೀನು ನನ್ನ ಮಾತು ಕೇಳ್ತಿದ್ದೆ. ನೆರೆ ಮನೆಯೊಳಗಿರೋಳು ನಾನು. ನಾನು ಹೆಂಗಿರ್ಬೇಕು ಹಂಗಿರ್ಬೇಕು. ತಪ್ಪಾಯ್ತು ಕಣವ, ಸಂಸ್ಬಿಡು. ಇನ್ನೊಂದ್ಸತಿಯೇ ನಿಮ್ಮ ಸುದ್ದಿಗಳಿಗೆ ಬರೀಕಿಲ್ಲ ನಾನು. ನಾನು ಅದನ್ನೇ ಹೇಳ್ತಾ ಇರೋದು. ಯಾವ ಸುದ್ದಿನೂ ಬೇಡ, ಏನು ಬೇಡ. ನೀನು ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು. ಏನು ಮಾಡಬೇಕು ಬಿಡಬೇಕು ಅನ್ನೋದು ನಮ್ಗೆ ಗೊತ್ತು ಅಂತ. ಇಷ್ಟೆಲ್ಲ ಆದಮೇಲೂ ಇನ್ನೂ ಬುದ್ಧಿ ಕಲ್ತಿಲ್ವಲ್ಲವ ನೀನು? ಹಾಂ, ಇಷ್ಟನ್ನೆಲ್ಲ ಆಗೋದು ಇನ್ನೇನಾಗಬೇಕು ನಿನಗೆ? ಇನ್ನೇನಾಗಬೇಕು ಹೇಳು? ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿರೋದು ಕಲಿ ನೀನು. ಅದು ಬಿಟ್ಟು ನಿನ್ಗೆ ಯಾಕೆ? ನಮಗೆ ಗೊತ್ತಿಲ್ವಾ ಏನು ಮಾಡಬೇಕು ಬಿಡಬೇಕು ಅಂದ್ಬಿಟ್ಟು? ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ತೀವಿ, ಅದು ನಮ್ಮ ಕರ್ತವ್ಯ. ಈ ನನ್ನ ಮಗ ಮಾಡಿದ ಮೋಸಕ್ಕೆ, ಆ ಕರ್ಮಕ್ಕೆ ಕರ್ಮ ಕಳ್ಕೊಳಕ್ಕೆ ಒಂದು ಅವಕಾಶ ಸಿಕ್ಕದು ನಮಗೆ.
ಸುಮ್ಮನೆ ಕೂತ್ಕೊ ನೀನು. ಅವರೇನು ನಮ್ಮ ತಾವು ಇಲ್ಲ ಕತೆ ಕರ್ಕೊಂಡೋಗಿ ಮದುವೆ ಮಾಡಿ ಕಳ್ಸೋಗಿ ಅಂತ ಕಳ್ಸಿದಾರೆ ಹೇಳು? ನಮ್ಮ ಖುಷಿಗೆ ನಾವು ಕರ್ಕೊ ಬಂದಿರೋದು. ಸುಮ್ಮನೆ ನೀನು ಇದು ಮಾಡ್ಬೇಡ ಕಣವ, ನೀನು ಬೇಜಾರು ಮಾಡ್ಬೇಡ ನೀನು ನಮಗೆ. ಅಯ್ಯೋ ತಪ್ಪಾಯ್ತು ಬಿಡವ, ತಪ್ಪಾಯ್ತು ಬಿಡು, ತಪ್ಪಾಯ್ತು ಕಣವ. ಆಮೇಲೆ ನಿನ್ನ ಮನ್ಸಲ್ಲಿ ಮಡಿಕೊಂಡು ನಿನ್ನ ಗಂಡ ಗಂಡಂಗೆ ಹೇಳ್ಬಿಟ್ಟು ನಮ್ಮ ಅವ್ವ ಹಿಂಗೆ ಅಂತಿತ್ತು ಅಂದ್ಬಿಟ್ಟು ಅದು ಬೇರೆ ಇಲ್ಲಿ ಇಲ್ಲಿ ನಾನು ಓಡಿಸ್ಕರು ಇನ್ನೆಲ್ಗೆ ಹೋಗೋಣ ನಾನು, ಇನ್ನೆಲ್ಲ ಹೋಗೋಣ ಹೇಳು? ಇದು ಬಿಟ್ರೆ ನಮ್ಗೆ ಇನ್ಯಾವ ದಿಕ್ಕಿದ್ದವ, ದಿಕ್ಕೆಟ್ಟು ಪರದೇಸಿಯಾಗಿ ಕುಂತೀವಿ. ಹೇಳ್ಗಿರ್ಬಿಟ್ಟು ಕಣವ ನಿನ್ನ ಗಂಡನ್ಗೆ ಹಿಂಗೆ ಅಂತಿತ್ತು ನಮ್ಮವ್ವ ಅಂತ. ಅದು ಬೇರೆ ಗಾಚಾರ ಮೇಲೆ ಇಲ್ಲಿಂದನೂ ಓಡ್ಸಾರು. ಅಷ್ಟು ಭಯ ಅದೇ ತಾನೆ ನಿನಗೆ? ಹಂಗಿದ್ಮೇಲೆ ನಿನ್ಗೆ ಯಾಕೆ ಹೇಳತ್ನೆ ವ್ಯಾಪಾರ? ನಿನಗೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ನಮ್ಗೆ ಗೊತ್ತು. ನೀನು ಸುಮ್ಮನಿರವ ನೀನು. ಸರಿ ಬಿಡವ, ಆಯ್ತು, ತಪ್ಪಾಯ್ತು. ಇನ್ನೊಂದ್ಸತಿ ಹೇಳಕ್ಕಿಲ್ಲ ನಾನು, ತಪ್ಪಾಯ್ತು ಬಿಡು. ಏನಾದ್ರು ಮಾಡ್ಕೋಗಿ, ನಮಗೇನು ನಿಮ್ಮ ಬದುಕು, ನಿಮ್ಮ ಬಾಳು, ನಿಮ್ಮ ದುಡ್ಡು, ನಿಮ್ಮ ಕಾಸು. ನಾವೇನು ಕೊಟ್ಟಿದ್ದಾವ ಕೊಟ್ಟಿದ್ದಾವವ್ವ? ನಮಗೆ ತಿನ್ನೋಕೆ ಗೊತ್ತಿಲ್ಲ, ನಾವೇನು ಕೊಟ್ಟಿದ್ದಾವ? ಇರೋರು ನೀವು ಖರ್ಚು ಮಾಡ್ತೀರಿ, ಮಾಡೋಗಿ, ಏನಾರು ಮಾಡ್ಕೊಳ್ಳಿ, ನನಗೇನು. ಅಯ್ಯೋ ತಪ್ಪು ತಿಳ್ಕೊಬೇಡಕ್ಕನವ, ನಮ್ಮವ್ವ ಹಿಂಗೆ ಅಂದ್ಲಾರ ಅಂತ. ನನ್ನ ಮಗಳಿಗೆ ಏನು ಇಲ್ದಂಗೆ ಆಯ್ತದ ಮೇಲೆ ಇವತ್ತು ಖರ್ಚು ಮಾಡಿಸ್ಕೊತಾರೆ, ನಾಳೆ ಕೈ ಬಿಟ್ಟಾಗ ಏನು ಮಾಡ್ಕೊಂಡಳು ಅನ್ನೋದು ನನ್ನ ಮನ್ಸಿಗೆ ಬಂದಿದ್ದು ಅಷ್ಟೇ. ಅದು ಬಿಟ್ಟು ಇನ್ನೇನೂ ಇಲ್ಲ. ಅದ್ಯಾಕೆ ಬೇಜಾರು ತಿಳ್ಕೊಬೇಡ ನೀನು. ಬೇಜಾರು ತಿಳ್ಕೊಳ್ಳೋದಲ್ಲ ಕಣವ, ನಿನಗೆ ಅದು ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇಲ್ದದ ಮಾತಾಡಿ ಏನು ಪ್ರಯೋಜನ ಇಲ್ಲ. ನೀನು ಉಣ್ಕೋಬೇಕು, ತಿನ್ಕೋಬೇಕು, ಆರಾಮಾಗಿರು, ಆಯಿತಾ? ಅಷ್ಟರಲ್ಲಿ ಇಟ್ಕೊ ನೀನು, ಬೇರೆ ಎಲ್ಲ ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಆರಾಮಾಗಿರವ ನೀನು. ಅಯ್ಯೋ ಅದೊಂದು ಮನೆ ರೆಡಿ ಆಗಿದ್ರೆ ಯಾರ ಕೈ ಸಂದಿಲೂ ಇರ್ತಿದ್ದಿಲ್ಲ, ಯಾರ ಕಾಲು ಸಂದಿಲೂ ಇರ್ತಿದ್ದಿಲ್ಲ. ಕಡ್ದು ನನ್ನ ಮನೆಗೆ ನಾನು ಹೋಗೋನು ಏನು ಮಾಡಿಯವ? ಈಗ ನಾನು ಹೇಳದ್ನವ ಇರ್ಬೇಡ ಹೋಗು ಅರ್ಜೆಂಟಾಗಿ ಅಂತ. ಅಲ್ಲ ನೀವು ಮಾತಾಡೋ ಮಾತುಗಳು ಹಂಗೆ ಯಾಕಡ್ದಲ್ಲಿ ಹೊಡೆದಂಗವೆ. ಯಾಕಡ್ದಲ್ಲಿ ಯಾಕೆ ಹೊಡ್ಯಕ್ಕೆ ಹೋಗೋಣ ನಾನು? ಸುಮ್ಮನೆ ಇರು ನೀನು, ಬಾಯಿ ಮುಚ್ಕೊಂಡು ಇಲ್ದವದ ಬ್ಯಾಡ್ದವದವ ಉತ್ಪತ್ತಿ ಮಾಡಬೇಡ ಕೂತಿರೋ ಜಾಗದಲ್ಲಿ. ಅಯ್ಯೋ ತಪ್ಪಾಯ್ತು ಬಿಡ್ಲೇ, ತಪ್ಪಾಯ್ತು ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.